ಹಲೋ ಗೈಸ್, ನಾವು ಮತ್ತೆ ಬಂದಿದ್ದೀವಿ.
ಏ ತರ ಕುಂಡಿ ಮೇ ಚರ್ಬಿ ಇದ್ರೆ ಆದರ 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 ಅದೇ.
ವಸಂತಂಗ್ ಇಡೀ ಊರ್ ತುಂಬ ಹುಡುಗಿ ಹುಡುಕರು ಎಲ್ಲೂ ಹುಡುಗಿ ಸಿಗ್ಲಿಲ್ಲ. ಅದಕ್ಕೆ ಇವತ್ತು ನಾವು ನೀಲೇಕಣಿ ತೇರಲ್ಲಿ ವಸಂತಂಗ್ ಹುಡುಗಿ ಹುಡುಕ್ತಾ ಇದೀವಿ.
ಸುಮ್ನೆ ಇರು ಗುರು ನೀನು, ಸುಮ್ನೆ ಇರಲ್ಲ ಅಂತಾನೆ.
ಇದ್ರ ಬಗ್ಗೆ ವಸಂತ್ನವ್ರು ಒಂದೆರಡು ಮಾತನಾಡ್ತಾರೆ.
ಇವತ್ತು ಹುಡ್ಕದ ಅಣ್ಣ.
ಚಂದಿದ್ದವರು ಇಲ್ಲಿದ್ದಾರೆ.
ವಸಂತಂಗ್ ಹುಡುಗಿ ಹುಡ್ಕೋಕ್ ಹೋಗಿ ಅರ್ಜುನಿಗೆ ಸೆಟ್ ಆಗ್ಬಿಡುತ್ತಲ್ಲ, ಅರ್ಜುನನ್ ಹಿಂಗ್ ಕರ್ಕೊಂಡು ಹೋಗ್ತಾ ಇದೀವಿ. ಅಕಸ್ಮಾತ್ ಹುಡುಗಿ ಬೀಳೋಳಿದ್ರು ಬೀಳ್ಬಾರ್ದು. ಒಂದ್ಸಲ ತಿರ್ಗ ಹುಡುಗಿರಿಗೆ ಹೆಸರು ಗೊತ್ತಾಗ್ಲಿ. ಕೆಳಗಡೆ ತಿರ್ತಿದ್ರಿ, ಕೆಳಗಡೆ ಒಂದು ಮೊಬೈಲ್ ನಂಬರ್ ಹಾಕಬಿಡ, ಯಾರು ಮತ್ತೆ ಗೊತ್ತ ಫೋನ್ ಗೀನ್ ಮಾಡ್ರೆ ಮಾಡ್ಲಿ. Aadhaar card number, Insta ID, mobile number ಎಲ್ಲ ಹಾಕಬಿಡ. ತಿರ್ಗ ಒಂದ್ಸಲ ತಿರ್ಗ ಸೊಲಿಡ್ ಬರ್ತಿದೆಯಲ್ಲ ನೋಡ ಅಣ್ಣ, ಇದೆಲ್ಲ ತಲೆ ಬೇಕಾ ಇಲ್ಲ ನೋಡು.
ವಿಶ್ವೇಶ್ವರಿ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ತಕ್ಸಾರ್ ನಾವೀಗ ನಮಗ್ ಬೀಳಲ್ಲ ಹೇಳಿ.
ಬೇಡ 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 ಬೇಡ, ಹೋಗೋಣ ಬನ್ನಿ.
ನಾವು ಹೋಗ್ತಾ ಇದೀವಿ ನೀಲೇಕಣಿ ಜಾತ್ರೆಗೆ.
ಅಲ್ಲಿ ಈ ನಮ್ನಿ ಬರೋದ್ರ ನಿಮ್ಗೆ ಬರೋದೇ ಬೇಡ ಅಲ್ಲಿ. ನಾವು ಕಾರ್ಟೂನ್ ಮೂವಿ ನೋಡಿದ ಮೇಲೆ ನೆಕ್ಸ್ಟ್ ಯಾವ ಮೂವಿನೂ ನೋಡಬಾರ್ದು ಮಾಡಿದ್ರು. ಆದರೆ ಸುಮಾರು ಜನ ಎಲ್ಲ ಹೇಳಿದ್ರು ಬಘೀರ ಚಲೋ ಉಂಟೋಳಿ, ಅದ್ರ ಸಲುವಾಗಿ ಬಂದಾರೆ. ಅದಲ್ಲದೆ ನಮ್ಮ ಸಿರಸಿ ಪ್ರತಿಭೆ ಸಂಕೇತ್ ಮೆಸ್ತಾ ಕೂಡ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಾನೆ, ಅದ್ರ ಸಲುವಾಗಿ ಫಿಲ್ಮ್ ನೋಡುವ ಹೇಳಿ ಇವತ್ತು ಬಂದಾರೆ.
ನೀಲೇಕಣಿ ತೇರಿಗೆ 5 ರೂಪಾಯಿ ಕೊಡ್ತಾರೆ ಕಿರಣ್ ನಾಯ್ಕರಿಗೆ.
ಜೈ!
ನೀಲೇಕಣಿ ತೇರಿಗೆ 5 ರೂಪಾಯಿ ಕೊಡ್ತಾರೆ ಕಿರಣ್ ನಾಯ್ಕರಿಗೆ.
ಜೈ!
ಕಿರಣ್ ನಾಯ್ಕರು. ಅಣ್ಣ, ಈಗ ನಾವೆಲ್ಲ ಸೇರಿ ನೀಲೇಕಣಿ ತೇರಿಗೆ ಹೊರಟಾರೆ. ನಿಮ್ ಕಡೆಯಿಂದ ಏನ್ ದಾನ ಆಗ್ತದೆ ಅದನ್ನ ಮಾಡಿದ್ರೆ
ಕೊಟ್ಟೋಗ್ರಿ, ನಾಳೆ ಡ್ಯೂಟಿ ಮುಗಿಸಂಗೆ ಬತ್ತೆ ಅಲ್ಲಿ.
ಮಾತೇ ಇಲ್ಲ.
ತನ್ನಿ ಗೆಳೆಯರೆ, ನಾವೀಗ ನೀಲೇಕಣಿ ತೇರಿಗೆ ಎಂಟ್ರಿ ಆಗ್ತಾ ಇದೀವಿ. ನಮ್ ಜೊತೆ ಇದ್ದಾರೆ ದೀಪೇಶ್ ಅಲಿಯಾಸ್ ದೀಪು. ಈ ಕಡೆ ಇದ್ದಾರೆ ನಮ್ಮ ಅಂಕಲ್ ವಸಂತ್ ಕೂಡ ಇದ್ದಾರೆ. ಈ ಕಡೆ
ಇವತ್ತು ಬಂದಿದ್ದು ಅಂತ ಕೇಳೋರು ಗೊತ್ತ ನಿಂಗೆ? ಇವತ್ತು ಮೇನ್ ರೀಸನ್ ಬಂದಿದ್ದು ವಸಂತ ಹುಡುಗಿ ಹುಡುಕೋಕೆ.
ಹುಡುಗಿ
ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಭಾಷೆನ ಕರ್ಸಿದೀವಿ. ಅಲ್ಲ, ಇದು ಜೀಪ್ ಅಲ್ಲ ಇದು, ಇದಕ್ಕೆ ಯಾವ್ದು ಹೇಳ್ಬೇಕು? ನೋಡ್ತಿರ್ಬೋದು ಎಷ್ಟು ಒಂದು ಆಫ್ ರೋಡಿಂಗ್ ಕಾರ್ ಅಂತ ಇದು.
ಇವತ್ತು ನಮ್ ಜೊತೆ ನಮ್ಮ ನೀವು ಹೊಸ ಯೂಟ್ಯೂಬರ್,
ಹೊಸ ಯೂಟ್ಯೂಬರ್, ಹೊಸ ಪ್ರತಿಭೆ ಮಾಡಿ ಇನ್ ಬರ್ತಾರೆ, ಪ್ರಮೋಷನ್ ಮಾಡ್ಕೊಡ್ತೀವಿ, ಅದ್ರ ಬೇಡ, ಏನಾದ್ರು ಬೇಡ.
ಇನ್ನು ಚಾನೆಲ್ ಕ್ರಿಯೇಟ್ ನೀವು ಮಾಡೋದೇ ಬೇಡಾಗಿತ್ತಲ್ಲ, ಎರಡು ಜನ ಸಬ್ಸ್ಕ್ರೈಬರ್ ಕಡಿಮೆನೇ ಆಗ್ತದೆ, ಜಾಸ್ತಿ ಅಂತೂ ಆಗಲ್ಲ. ಬಾಳೆಹಣ್ಣು ಬೇಕು.
ನೋಡ್ತಿರ್ಬೋದು ಐಸ್ ಕ್ರೀಮ್ ಗಾಡಿ ಕೂಡ ಬಂದಿದೆ.
ತೇರಲ್ಲ ಇದು, ಐಸ್ ಕ್ರೀಮ್ ಗಾಡಿ ಕೂಡ ಬಂದಿದೆ, ಐಸ್ ಕ್ರೀಮ್ ಗಾಡಿ ಬರ್ತದಲ್ಲ.
Bro content, bro content content
ನಿಮ್ಮನೆ ಹಿತ್ಲ ಕಡೆ ನಡೀತಿಲ್ಲ ಇದು.
ಕಂಟೆಂಟ್ ಅಲ್ಲಿ ಗೀತ ದೀಪ.
ನೋಡಿ ಅಲ್ಲಿ ಜ್ಯೋತಿ ಟೈರ್ ಕೂಡ ಇದೆ.
ಹಾ, ಅಲ್ಲಿ ಜ್ಯೋತಿ ಟೈರ್ ಕೂಡ ಇದೆ.
ನೋಡಿ ಇಲ್ಲಿ ಪರಿಚಿತ ಚಿಕನ್ ಗೋಬಿ ಸೆಂಟರ್ ಕೂಡ ಇದೆ.
ಹಾ, ಪರಿಸ್ಥಿತಿ ನೀನು.
ನೋಡಿ ಅಲ್ಲಿ ಬಾಂಬೆ ಬೇಲ್ಪುರಿ ಕೂಡ ಇದೆ.
ಹಾ, ಬಾಂಬೆಯಿಂದ ತರಿಸಿದ್ವಿ.
ಇಲ್ಲೊಂದು ಎಮ್ಮೆ ಸೈಲ್ ಕೂಡ ಇದೆ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕ, ಇರ್ಲಿ ಇರ್ಲಿ, ಆಗತ್ತೆ ಆಗತ್ತೆ, ಕೆಲವೊಂದು ಟೈಮ್ ಆಗತ್ತವಲ್ಲ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ನಮಗೂ ಇಂಥದ್ನಲ್ಲಿ ಯಾರ್ದಾರು ಕರ್ಕೊಂಡು ಹಾಕೊಂಡು ಹೋಗುವ ಒಂದು ಆಸೆ ಉಂಟು, ಹಾಕ್ಸ್ಕೊಂಡು ತಿರುಗಿಸುವ.
ಮತ್ತೆ
ಆದ್ರೆ ಯಾರು ಸಿಗ್ತಿಲ್ಲ.
ಹಾ, ಅದಕ್ಕೆ
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಗಿಮೆಂಟ್ ಮಾಡಬೇಡ್ರಿ, DM ಮಾಡ್ರಿ, DM.
DM ಮಾಡ್ತೀನಿ.
DM ಅಲ್ಲಿ ಒಬ್ಬನೇ ಸಿಕ್ತೆ, ನೀವು ಕಮೆಂಟ್ ಮಾಡಿದ್ರೆ ಮತ್ತೆ ನಿಮಗ್ DM ಸುಮಾರು ಬರ್ತದೆ.
ಎಲ್ಲ ಬಂದೆ.
వావ్, ఏమి చిరునవ్వు నీ నడక.
ಪಿಪಿ ಉಬ್ಸು ಉಬ್ಸು ವೈರಲ್ ಉಬ್ಸು ಕೊಡೋ ಟೈಮ್ನಲ್ಲಿ ನೀವು ಉಬ್ಸ್ ನಿಂತೀರಿ, ಮರ್ಯಾದೆ ಕಾಣೋದಿಲ್ಲನಾ?
ಇದು ಯಾವತ್ತೋ ಗೊತ್ತು ಸರ್ ನನಗೆ.
ದೀಪ ನೋಡು, ಅದ್ರ ಬಗ್ಗೆ ಏನ್ ಮಾತಾಡ್ತಿ?
ಆ ಅಟ್ಗೆ ಸಾಮಾನು ವಸಂತ ನೋಡ್ತ ನಿಲ್ಲೋ ಬದಲು ಇಷ್ಟೊತ್ತಿಗೆ ಕರೆಕ್ಟ್ ಟೈಮಲ್ಲಿ ಆಗಿದ್ರೆ ಮಕ್ಕಳಿಗೆ ಆಟಿಕೆ ಸಾಮಾನು ಬೇಕಾಳು ಅಳುತ್ತಿದ್ರು ಮಕ್ಕಳು.
ಹಾ, ಆಗಿದ್ರೆ ಇಷ್ಟು ಆಟ ತಗೊಂಡ್ ಹೋಗ್ಬೋದಿತ್ತು. ಹೌದೌದು,
ಆಟಿಕೆ ಸಾಮಾನು ಬೇಕಾಳು ಮಕ್ಕಳು ಅಳುವಷ್ಟು ದೊಡ್ಡಾಗಿರ್ತಿದ್ರು.
ವಿಷಯ ಹೌದಲ್ಲೇ.
ಪರ್ಸನಲ್ ಮ್ಯಾಟ್ರು ನಮ್ ದೊಡ್ಡವರು ಅವ್ರೆ, ಅವ್ರು ತೀರ್ಮಾನ ಮಾಡ್ತಾರೆ. ಇವರೆಲ್ಲ ಯಾರು ಇವ್ರು? ನಮ್ಮದು ವೈಯಕ್ತಿಕ ಎತ್ಕೊಂಡು ದಿನಾ.
ವಸಂತ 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 ವಸಂತ
ಬಂದಾಗಿಂದ 10 ಸರಿ ವಸಂತ ವಸಂತ ಅಂತ ಕೂಗಿದ್ದೀನಿ.
ರಾಜು ಅವರು ಯಾವ ತರ ಫ್ಯಾನ್ ಮೀಟಪ್ ತೆಗಿತೀರಾ, ಹಿಡಿತೀರಾ? ಫ್ಯಾನ್ ಮೀಟಪ್ ಕೂಡ ನಡೀತಾ ಇದೆ. ಗೀತವ್ರ ಅಭಿಮಾನಿ
ಗೀತವ್ರಿಗೆಲ್ಲ ಸರ್ ಹೊಡಿತಿದ್ದಾರೆ, ಗೀತವ್ರಿಗೆಲ್ಲ ಸರ್ ಹೊಡಿತಿದ್ದಾರೆ.
ಗೀತ ಹೊಡ್ದ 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 ಮಗ ಬಿಡ್ರಲ್ಲ, ಇರ್ಲಿ ಬಿಡ, ಒಂದೊಂದ್ ಮಾತು ಬರ್ತದೆ ಹೋಗ್ತದೆ ಬಿಡ್ರಿ.
ಗೇಮ್ ನೋಡ್ದೆ, ಗೇಮ್ ನೋಡ್ದೆ.
ಹಾ, ಇಲ್ಲೊಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾನೆ, ಗೇಮಿಂಗ್ ಹುಚ್ಚ ಬಿಟ್ಟಿದ್ದಾನೆ.
ನೋಡ ನೋಡ ನೋಡ, ನಮ್ಗೆ ಸಬ್ಸ್ಕ್ರೈಬರ್ ನಮ್ಗೆ ಇವತ್ತು ಮೀಟ್ ಆಗೋ ಗೋವಾಯಿಂದ ಬಂದಾರೆ. ನಾಳೆ ಇದೊಂದು ಹಾಕ್ತಾರ, ಇಲ್ಲಿ ಆಗ್ತಾ ಉಂಟು ನೋಡ್ರಿ.
ಹಾ
ಬರ್ತೀವಿ ಬರ್ತೀವಿ, big fan bro, big fan.
ಆಯ್ತಾ, ಬರ್ರಿ ಹೋಗುವ ಬರ್ರಿ, ಮತ್ತೆಂತ ಬರ್ರಿ ಬರ್ರಿ. ದೀಪು ದೀಪ್ ಏ ಎಂತ ಹುಡುಕ್ತಿದ್ದೀರಾ?
ಇದಕ್ಕೆ ಈ ಕಾಲಿಗೆ ಮ್ಯಾಚ್ ಆಗುವಂತದ್ದು ಯಾವ್ದಾದ್ರು ಒಂದು ಚಪ್ಪಲ್ ಇದ್ರೆ ನೋಡು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅಲ್ಲ ಹೌದಲ್ಲೇ, ನಿಮ್ಗಾದ್ರೂ ಮಾನ ಮರ್ಯಾದೆ ದೇವ್ರ ಹಾಕನೇ ಇಲ್ಲ. ಇವ ನೋಡಿದೆ, ಇವ ಒಬ್ಬ ನೋಡು.
ಅಲ್ಲ ಅವನ್ ಕಾಲ್ ಅವ ಅಲ್ಲಲ್ಲ ಅಲ್ಲಲ್ಲ, ನೀವೊಂದು ಹಂಗ ಅಂದ್ಕೊಂಡಿ ಅಲ್ಲ, ಅವನ್ ನೋಡು ಅವನ್ ನೋಡು ಅಂದ್ರೆ ಒಂದ್ಸಲ ಚಪ್ಪಲ್ ನೋಡು.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ, ದೀಪು ದೀಪು ಇವಂತ ಅಲ್ಲಲ್ಲ.
ಇಲ್ಲ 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 ಇಲ್ಲ.
ಅಲ್ಲಲ್ಲ, ಅವೆಂತ
ಅಲ್ಲಲ್ಲ, ಇದೆರಡು ಇಲ್ಲಿ ಕೇಳು, ಇದೆರಡು ಚಪ್ಪಲ್ ನೋಡಿದ್ಮೇಲೆ ನೀನೇ ಹೋಗಿ ಎರಡು ಚಪ್ಪಲ್ ಆರ್ಸ್ಕೊಂಡ್ ಕೊಡ್ತೀನಿ ನಮ್ಗೆ.
ಅಲ್ಲಲ್ಲ, ಇಷ್ಟೆಲ್ಲ ಮಾತಾಡಿ.
ಅಲ್ಲಲ್ಲ, ಅವೆಂತ ಹುಡುಕ್ತಿದ್ದಾನೆ ಹೇಳು? ನೀನೇ ಯಾವ್ದಾದ್ರು ಬೇರೆ ಚಪ್ಪಲ್ ತಗೊಂಡ್ರೆ ನಿನ್ ಚಪ್ಪಲ್ ತಗೋಬೇಕು ಅಂತೇಳಿ ಕಾಯ್ತಾ ಕುತ್ಕೊಂಡವ. ನೀ ಅಲ್ಲಿ ಚಪ್ಪಲ್ ನೋಡ್ತೀನಿ, ಅವ ನಿನ್ ಚಪ್ಪಲ್ ನೋಡ್ತೀನಿ.
ಚಪ್ಪಲ್ ಹಾಕಿ
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಏ, ಈ ಬಸ್ ಏನ ಈ ತರ ಹೀಟ್ ಉಂಟು ಸಾಯ್ಲಿ?
ಬಸ್ ನಮಗಿಂತ ಹೀಟಲ್ಲಿ ಉಂಟಲ್ಲ.
ಹೌದಲ್ಲೇ, ನಮ್ಗಿಂತ ಹೀಟ್ ಆಗ್ಬಿಟ್ಟದೆ ಬಸ್.
ಹೋಲಿ ಮುಂಡೆದೆ.
ಮನುಷ್ಯ ನನ್ಗೆ ಯಾವತ್ತೂ ಮರ್ಯಾದೆ ಇರ್ಬೇಕಲ್ಲೇ. ಆ ಮಗುದು ಪಾಪ ಹಾಳು ಮಾಡಿದ್ಯಲ್ಲೇ, ನಿಂಗೆ ಯಾಕೆ ಮರ್ಯಾದಿಲ್ಲ ಅಂತ. ಆ
ಈಗ ನಾ ಈ ಮಗುಗೆ ಶಾಪಿಂಗ್ ಮಾಡ್ಸೋಕ್ ಹೋಗ್ತಾ ಇದ್ದೀನಿ.
ದುಡ್ಡು ಮಾತ್ರ ನನ್ ಕೇಳ್ಬೇಡ್ರಿ ಅಂತ.
ಎಲ್ಲ ಶಾಪಿಂಗ್ ಮಾಡ್ಸೋಕ್ ಹೋಗ್ತಾ ಇದ್ದೀನಿ ಅವ್ರ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು.
ನನಗೆ ಅಲ್ಲಿ ಏನ್ ಮಾಡ್ತಾರೆ, ಇದೇನ್ ಬರೀತಾರೆ, ಇದೇನ್ ಹಿಂಗೆ, ಇದೇನ್ ಹಿಂಗೆ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
ನೋಡೋರು ಅಳು ಮುಖ ಆಯ್ತಲ್ಲ, ಅದು ಹಾಸ್ಕೊಂಡ್ ನೋಡ್ತಲ್ಲ, ಅಳು ಮುಖ ಆಗೋದು.
ಹೆಂಗದು? ಅಲ್ಲ, ಮೈಂಡ್
ಹಾಸ್ಕೊಂಡ್ ಮುಖ ನೋಡ್ರೆ ನಮ್ಗೆ ಅಳು ಬರ್ತದೆ, ಪಾಪ ಸಣ್ಣ ಹುಡುಗಿ ಬರಲ್ಲ.
ಅಲ್ಲಿ
ನಾ ಕೊಡಿಸ್ತಿದ್ದೀನಿ, ವಿಡಿಯೋ ಆನ್ ಉಂಟು, ನಾ ಕೊಡಿಸ್ತಿದ್ದೀನಿ.
ಆ ವಿಡಿಯೋ ಅಲ್ಲ, ಗೊತ್ತಾಯ್ತು ನನಗೆ, ಹೇಳು. ಅದೇ ಅದೇ
ಅದು ವಿಡಿಯೋ ಆಗ್ತುಂಟ, ನೀ ಕೊಡಿಸ್ತೀಯ.
ಅಲ್ಲ, ವಿಡಿಯೋಗೋಸ್ಕರ ನೋಡು, ಇದು ಸೋಡಾ ಕೊಡಿಸ್ತಾವ ನೀನು. ಹಾ, ಅದೆಲ್ಲ ಹೇಳ್ಬೇಡ ಅವನಿಗೆ. ಮತ್ತೆ 20 ರೂಪಾಯಿ ನಮ್ಮ.
ಇರ್ಲಿ ಇರ್ಲಿ, ಇದೇನ್ ನಾನು ಸಣ್ಣ ದಾನ, ಇಂಥ ದಾನ ಎಲ್ಲ ಸುಮಾರು ಮಾಡ್ತಾ ಇರ್ತೀನಿ ನಾನು.
ಅದು ಗೊತ್ತಾಗ್ತದೆ ದಾನ ಅನ್ನೋದು ಯೂಟ್ಯೂಬ್ ಅಲ್ಲಿ ಗೊತ್ತಾಗ್ತದೆ ನಮ್ಗೆ, ದಾನ ಎಲ್ಲೆಲ್ಲಿ ಮಾಡಾನ ಹೇಳಿ ಅದಷ್ಟು ಬಂದಿರ್ತದೆ.
ನಮ್ಗೆ ಯಾವಾಗ
ಇಲ್ಲ ಇಲ್ಲ,
ನಂಗೆ ಯಾವಾಗ್ಲೂ ನಮ್ ಜೊತೆಲಿ ಇದ್ದವರು ಖುಷಿಯಾಗಿರ್ಬೇಕು.
ಏ ಸ್ಕ್ಯಾನ್ ಮಾಡ್ತಿದ್ದಲ್ಲೇ, ಆಮೇಲೆ 20 ರೂಪಾಯಿ ಹಾಕ್ತಾನೆ. ಹೆಂಗೆ ನೈಟ್ ಮೆಸೇಜ್ ಹಾಕ್ತಾನೆ, ಏ ಅದು 20 20 ರೂಪಾಯಿ ಹಾಕ್ಬಿಟ್ರ
ಅಲ್ಲ, 20 ರೂಪಾಯಿ ಹಂಗೆ ಕೇಳ್ರ, ಅದ 5 ರೂಪಾಯಿ GST ಅಂತೆ.
5 ರೂಪಾಯಿ GST ಅಂತೆ.
ಇವ ಎಂತದ ನಲ್ಲಕ್ ಇದಕ್ಕೂ ಕೇಸ್ ಮಾಡೋದಾಯ್ತ ನಮ್ಮ ಮೇಲೆ.
ಎಂತ
ಮೊದ್ಲೇ ಒಂದು ಕೇಸ್ ಆಗತ್ತೆ ಇವತ್ತು.
ಅಲ್ಲ, ಈ
ಎಲ್ಲೋ
ಹಾ ಫೈನಲಿ ಫೈನಲಿ ಆ ಸ್ಕೋರ್
ಅಂತ ನಾ ದುಡ್ಡು ಹಾಕಂತ ಪೇಮೆಂಟ್ ಮಾಡ್ದವಣ.
ಫೋನ್ ನಂದು, ನಾನೇ ಪೇಮೆಂಟ್ ಮಾಡಿದೆ.
ಹಾಕಿದ್ದಾರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
Bro, big fan.
ಬದ್ಮಾಶ್ ನೀನೇನು?
ನಾವು ನಿಮ್ಮ ಅಭಿಮಾನಿ, ನಾವು ನಿಮ್ಮ ಅಭಿಮಾನಿ ಅಣ್ಣ.
ನ್ಯಾಚುರಲ್ ಆಗಿ ಬರ್ಲಿ ಮಗ, ನ್ಯಾಚುರಲ್ ಆಗಿ ಬರ್ಲಿ. ಸ್ಕ್ರಿಪ್ಟ್ ಅನ್ಸ್ಬಾರ್ದು, ಸ್ಕ್ರಿಪ್ಟ್ ಅನ್ಸ್ಬಾರ್ದು, ನ್ಯಾಚುರಲ್ ಆಗಿ ಬರ್ಬೇಕು.
ಕಚರ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ವರ್ಷ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನಗೆ, ನಾಚಿಕೆ ಆಗಲ್ಲ ನಿನಗೆ.
ಮಾಡೋಕೆ ತುಂಬಾ ದೂರದಿಂದ ನಮ್ಮ ಅಭಿಮಾನಿ ಒಬ್ರು ಬಂದಿದ್ದಾರೆ. ನಮ್ದು ಚಾನೆಲ್ ಬಗ್ಗೆ ಒಂದೆರಡು ಮಾತಾಡ್ತಾರೆ, ಹೇಳಿ ಬ್ರೋ.
Emotional damage.
ಇವರೆಲ್ಲ
ಇವರೆಲ್ಲ ನಮ್ಮ ಅಭಿಮಾನಿಗಳು, ಇವೆಲ್ಲ ನಮ್ಮ ಅಭಿಮಾನಿಗಳು.
ನಮ್ಮ ನೋಡಿ ಸಲುವಾಗಿ ಬಸ್ ಬಸ್ ಗಟ್ಟಲೆ ಜನ ಬರ್ತಿದ್ದಾರೆ ದೂರ ದೂರ ದೂರಿಂದ. ನಮ್ಮ ನೋಡಿ ಜನ ನಮ್ಮನ್ನ ನೋಡಿ ಸಲುವಾಗಿ ಎಷ್ಟೋ ಕಿಲೋಮೀಟರ್ ಎಷ್ಟೋ ಊರುಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀರಾ.
ಹೌದೌದು,
ನಿಮ್ಗೆಲ್ಲ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀವಿ. ನಮ್ಮ ಟೀಮ್ sherki ಮೇಲಿನ ಅಭಿಮಾನಕ್ಕಾಗಿ ದೀಪು ಅಂಡ್ ಗೀತು ಹೇಳಿ ಟ್ಯಾಟೋ ಹಾಸ್ಕೊಳಕ್ಕೆ ನಮ್ಮ ವಸಂತ ಇವತ್ತು ಟ್ಯಾಟೋ ಹಾಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಎದೆ ಮೇಲೆ ಇಲ್ಲಿ ಗೀತು, ಇಲ್ಲಿ ದೀಪ್, ಇಲ್ಲಿ ಗೀತು, ಇಲ್ಲಿ ದೀಪು ಟ್ಯಾಟೋ ಹಾಸ್ಕೊಳ್ತಾ ಇದ್ದಾರೆ.
ಬನ್ನಿ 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 ನೋಡಿ ಬನ್ನಿ.
ವಿಷ
ಲಸ್ಸಿ ಕುಡಿದ ಲಸ್ಸಿ.
ಒಬ್ಬ ಜ್ಯೂಸ್ ಕುಡ್ಸೋರ್ ನಮ್ನಿ ಕುಡಿ ಅಂದ ಒಂದ್ಸಲ ಅದ್ರಲ್ಲಿ ನೋಡಲ್ಲಿ ಎಲ್ಲುಂಟು? ಎಂತ ಎಂತ ಇದು? ಎಂತ ಇದು? ಅದ್ರಲ್ಲಿ ಎಂತ ಉಂಟು ಹೇಳ? ಇದ್ರಲ್ಲಿ ಎಂತ ಉಂಟು?
ಉಂಟಲ್ಲ, 20 ml ಇದೆ.
ಇದಿಷ್ಟು ಕೊಡೋ ಬದಲು ನೀನು ಕೊಡೋದೇ ಬೇಡಾಗಿತ್ತು. ಬೇಜಾರಿಲ್ಲ ಇದನ್ನ ಕೇಳಲಿಲ್ಲ ಅಂದ್ರು. ಅವನು ಇಷ್ಟು ಇಟ್ಕೊ ಕುಂತಾನೆ, ಅದನ್ನ ಕೇಳೋಕ್ ಹೋಗಿದ್ದಿಲ್ಲ ಮತ್ ನೀನು. ಇಲ್ವಾ ರೀ? ಇವನೇ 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 ಕಡೆಗೆ ಎಂತ ಮಾಡ್ತಿದ್ದೆ?
ಸರ್?
ಎಂತ ಮಾಡ್ತಿದ್ದೆ?
ಸರ್, ಇಲ್ಲಿ ಭಿಕ್ಷೆ ಬೆಳೆ ಬಂದಿದೆ ಸರ್.
ಅಲ್ಲ, ಗೊತ್ತಾಯ್ತಲ್ಲ, ನೋಡ್ರು ಗೊತ್ತಾಯ್ತು, ಹೇಳ್ಬೇಕಲ್ಲ, ನಮ್ಗೆ ನೋಡ್ರು ಗೊತ್ತಾಗ್ತದೆ. ನೀ ಎಂತ ಕಲೆಕ್ಷನ್ ಆಯ್ತು, ನಮ್ಗೊಂದ್ ಸ್ವಲ್ಪ ಕೊಟ್ಟು ಹೋಗೋಣ. ನೀ ಹೇಳ್ಕೊಂತಿದ್ದಿ, ನಾವ್ ಹೇಳ್ಕೊಂತಿಲ್ಲ ಅಷ್ಟೇ.
ನಾನು ಕಷ್ಟಪಟ್ಟು ಭಿಕ್ಷೆ ಬೆಳೆ ದುಡ್ಡಲ್ಲಿ ಈ ನಮಗೆ ಶೇರ್ ಕೊಡ್ಬೇಕಂತೆ. ಇದು ನಾನು ಕಣಿಸ್ತೀನಿ.
ಕಣ್ಸುಕ್ ಸಂತಿಗೆ ಇವನ್ ಬೇಕಾರೋ ಕರ್ಕ ಬಾರೇ.
ನನ್ನ ಮಕ್ಕಳ್ಕ ನನ್ಕಿನ್ ಸಂಬಂಧ ಇಲ್ಲ, ನೀವ್ ಏನಾನ ಮಾಡ್ಕೊಳ್ರಿ, ನನಕ್ ಅದಕ್ ಸಂಬಂಧ ಇಲ್ಲ.
ಈ ನನ್ನ ಮಗ ದೀಪು ನಾಯ್ಕ್ ನನಗಿಂತ ದೊಡ್ಡ ಕಳ್ಳ, ನನಗಿಂತ ದೊಡ್ಡ ಕಳ್ಳ, ದೊಡ್ಡ ಭಿಕ್ಷುಕ ನನ್ನ ಮಗ. ನಾನೇನೋ ಬಂದು ನಿಂತ್ಕೊಂಡಿದ್ದೀನಿ ಇಲ್ಲಿ. ನನಗೆ
ನಮಗ್ ಸತ್ಯ ಹೇಳೋರ್ ಕಂಡ್ರೆ ಆಗುದಿಲ್ಲ, ಬರ ಹೋಗುವ.